ನಾನು ಗುರುನಾಥ್ ಪೂಜಾರಿ ಕಲಬುರಗಿ ಜಿಲ್ಲಾ ಕುರುಬು ಸಂಘದ ಅಧ್ಯಕ್ಷ ಜೊತೆಗೆ ರಾಜ್ಯ ನಿರ್ದೇಶಕರಾಗಿರುವಂಥ ಈರಣ್ಣ ಝಳ್ಕೆ ಅವರಿದ್ದಾರೆ ಅರ ತಾಲೂಕು ಸಂಘದ ಅಧ್ಯಕ್ಷರಾಗಿರುವಂಥ ಅಮ್ಮೋಕ್ಷಿತ್ ಪೂಜಾರಿ ಅವರಿದ್ದಾರೆ ಅ ತಾಲೂಕು ಯುವ ಘಟಕದ ಕುರುಗುರು ಸಂಘದ ಯುವ ಘಟಕದ ಅಧ್ಯಕ್ಷರಾಗಿರುವಂಥ ವಿರಾಣ ಪೂಜಾರಿ ಅವರಿದ್ದಾರೆ ಮಲ್ಲಿಕಾರ್ಜುನ ನಾಗೂರ್ ಅವರಿದ್ದಾರೆ ಅಪ್ಪು ಅವರಿದ್ದಾರೆ ನಮ್ಮ ಕಲಬುರಗಿ ಜಿಲ್ಲಾ ಕುರುಬುರು ಸಂಘದ ನಿರ್ದೇಶಕರಾಗಿರುವಂಥ ಮಲ್ಲಿಕಾರ್ಜುನ ಸುಬ್ಬ ಇದ್ದಾರೆ ರಾಜೇಂದ್ರ ಕಟಾರಿ ಅವರು ಮಾಲಿಂಗಪ್ಪ ಇವತ್ತು ನಾವೆಲ್ಲರೂ ಕೂಡಿ ಏನೀ ರಾಜ್ಯದ ಘನವತ್ತ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾಡಿರುವಂಥ ಸ್ಟೇಟಸನ್ನು ಖಂಡಿಸಿ ಯಾರು ಸುಂಟೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನಾಗಿರುವಂಥ ಪ್ರವೀಣ್ ಕುಮಾರ್ ಸುಂಟ್ನೂರು ಗ್ರಾಮ ಪಂಚಾಯಿತಿಯ ಸಿ ಡಿ ಒ ಆಗಿರುವಂಥ ಪ್ರವೀಣ್ ಕುಮಾರ್ ಹುಡುಗಿ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಕುರಿತು ಏನು ಈ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳನ್ನು ಕೊಡುವುದ್ರ ಮುಖಾಂತರ ಇಡೀ ದೇಶದಲ್ಲಿಯೇ ಅತ್ಯಂತ ಒಳ್ಳೆಯ ಸರ್ಕಾರವನ್ನು ನಡೆಸ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ದೀರ್ಘದಲಿತರು ಬಡವರು ಅಲ್ಪಸಂಖ್ಯಾತರ ಪರವಾಗಿ ಏನು ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಈ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿರುವಂಥ ಸಿದ್ದರಾಮಯ್ಯನವರಿಗೆ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಯಾವುದೇ ತಾರತಮ್ಯವನ್ನು ಮಾಡದೆ ಎರಡನೇ ಬಾರಿ ಯಶಸ್ವಿಯಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ನಿರ್ವಹಿಸ್ತಾ ಇರುವಂಥ ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಪಂಚಾಯಿತಿಯ ಆಗಿರುವಂಥ ಪಿ ಒ ಆಗಿರೋ ಅಧಿಕ ಪಿ ಡಿ ಒ ಆಗಿರುವಂಥ ಶ್ರೀ ಪ್ರವೀಣ್ ಕುಮಾರ್ ಏನು ಅಂದಿದ್ದಾನೆ ಅಂತಂದರೆ ಸ್ಟೇಟಸ್ನಲ್ಲಿ ಸಿದ್ದರಾಮುಲ್ಲನ ಬಜೆಟ್ನಲ್ಲಿ ಕೃಷಿಕರಿಗೆ ಬೆಲೆನೇ ಇಲ್ವಾ ರೈತರ ಕಷ್ಟ ಹಾಗೂ ನಷ್ಟ ಮುಸ್ಲಿಂ ಕಾಂಟ್ರಾಕ್ಟ್ ಮೀಸಲಾತಿಯೇ ಮಹತ್ವದ್ದಾಗಿದೆ ಅಂತಕ್ಕಂಥದ್ದು ಮಾನ್ಯ ಅವರು ಎಂದಾದರೂ ರಾಜಕೀಯವಾಗಿ ಜಾತಿವಾದಿಯಾಗಿ ಧರ್ಮಾಂತರ ಆಗಿ ಎಂದಾದರೂ ಕೆಲಸ ಮಾಡಿದ್ದಾರೆ ಪಿಡಿಯೋ ಯಾವತ್ತೂ ಮಾಡಿಲ್ಲ ಇವತ್ತು ಅನ್ನ ಭಾಗ್ಯ ಅಂತಕ್ಕಂಥದ್ದು ಕುಡ್ತಕ್ಕಂಥದ್ದು ಬರೀ ಒಂದು ಜಾತಿಗೆ ಹೋಗಿರುವಂತಹ ಅನ್ನ ಭಾಗ್ಯದ ಕ್ರೆಡಿಟ್ ಹೋಗ್ತದೆ ರೀ ಎಲ್ಲ ಜಾತಿದವರಿಗೆ ಓದ್ತದೆ ಎಲ್ಲ ಧರ್ಮದವರಿಗೆ ಓದ್ತದೆ ಆದ್ರೆ ಪಿಡಿಯೋ ಕೆ ಸಿ ಎಸ್ ಆರ್ ಪ್ರಕಾರ ಸರ್ಕಾರ ಅಧೀನದಲ್ಲಿ ಕೆಲಸ ಮಾಡಬೇಕಾದಂಥ ವ್ಯಕ್ತಿ ಇವತ್ತು ಸರ್ಕಾರದ ಮುಖ್ಯಸ್ಥರಿಗೆ ಏನಂತಂದರೆ ಮುಸ್ಲಿಮ್ ಟೋಪಿ ಹಾಕೋದ್ರ ಮುಖಾಂತರ ಅವರಿಗೆ ಅವಹೇಳನ ಮಾಡಿರುವಂಥದ್ದು ಖಂಡಿಸಿ ಇವತ್ತು ನಾವು ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ದೇವೆ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಏನಂತಂದರೆ ಅವನ ಸ್ವಂತ ಸ್ಟೇಟಸ್ನಲ್ಲಿ ಇಟ್ಟೋದ್ರಿಂದ ನಿನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ನಿನ್ನೆ ಸಾಯಂಕಾಲ ಇಪ್ಪತ್ತೊಂಬತ್ತನೇ ತಾರೀಕು ಇವತ್ತೇನು ಹೊಸ ಕಾನೂನಾಗಿದೆ ಬಿ ಎಸ್ ಎನ್ ಟು ತೌಸಂಡ್ ಟ್ವೆಂಟಿ ತ್ರೀ ಪ್ರಕಾರ ಕಲಂ ಟೂ ನೈಂಟಿ ನೈನ್ ತ್ರೀ ಫಿಫ್ಟಿ ತ್ರೀ ಒನ್ ನೈಂಟಿ ಏಟ್ ಪ್ರಕಾರ ನಿನ್ನೆ ನಿಂಬರ್ಗಾವ್ ಪೊಲೀಸ್ ಸ್ಟೇಷನದಲ್ಲಿ ಅವರ ವಿರುದ್ಧ ಪ್ರಕರಣವನ್ನು ದಾಖಲಾಗಿದೆ ಅಂತಕ್ಕಂಥದ್ದು ಅವು ಸರ್ಕಾರಿ ನೌಕರನಾಗಿ ಸರ್ಕಾರದ ಮುಖ್ಯಸ್ಥನನ್ನು ಆಹ್ವಾನಕಾರಿ ಮಾಡಿದ್ದಕ್ಕಾಗಿ ಇವತ್ತು ದಿವಸ ನಿನ್ನೆ ಅವನ ವಿರುದ್ಧ ಪ್ರಕರಣ ದಾಖಲಾಗಿದೆ ನಾವು ಇವತ್ತು ತಮ್ಮ ಮುಖಾಂತರ ಏನು ಹೇಳ್ತಾ ಇದ್ದೇವೆ ಅಂತಂದರೆ ಯಾವ ಪ್ರಕರಣ ದಾಖಲಾಗಿದೆ ಅವರಿಗೆ ಒಂದು ವಾರದಲ್ಲಿ ಬಂಧಿಸಬೇಕು ಅಂತಕ್ಕಂಥದ್ದು ಬಂಧಿಸಿ ಅವರನ್ನು ಕೂಡಲೇ ವಿಚಾರಣೆ ಮಾಡಬೇಕು ಅಂತಕ್ಕಂಥದ್ದು ಇದು ಪೊಲೀಸ್ ಇಲಾಖೆ ಕೆಲಸ ಬಂಧಿಸಿದ ತಕ್ಷಣ ಅವರನ್ನು ಅಮಾನತು ಮಾಡುವಂಥ ಕೆಲಸ ಸಿ ಎಸ್ ಅವ್ರದಿದೆ ಅಂತ ಈ ಸಿ ಎಸ್ ಅವರನ್ನು ಸಹ ಮನವಿ ಕುಳಿತು ನಡೀತೇವೆ ಒಂದು ವೇಳೆ ಒಂದು ವಾರದಲ್ಲಿ ಬಂಧಿಸದೆ ಇದ್ದಲ್ಲಿ ಅವರನ್ನು ಅಮಾನತು ಮಾಡದೆ ಇದ್ದಲ್ಲಿ ಬಂಧಿಸಿ ವಿಚಾರಣೆ ಕೈಗೊಂಡು ಅದು ಸತ್ಯಾಸತ್ಯತೆ ಹೊರಗೆ ಬರುವ ಹೊರಗೆ ಬಂದ ಮೇಲೆ ಅವ್ರು ಹೆಂಗ್ ನೂರಕ್ಕೆ ನೂರು ತಪ್ಪು ಮಾಡಿದ್ದಾರೆ ಅವರನ್ನು ಕೆಲಸದಿಂದ ವಜಾ ಮಾಡಬೇಕು ಅಂತಕ್ಕಂಥ ಆಗ್ರಹ ಸಹ ಇವತ್ತು ಮಾಡ್ತಾ ಇದ್ದೇವೆ ಅದಕ್ಕಾಗಿ ಒಂದು ವಾರದ ಸಮಯವನ್ನು ನಾವು ಕೊಡ್ತಾ ಇದ್ದೇವೆ ಗಡುವು ಕೊಡ್ತಾ ಇದ್ದೇವೆ